ನಲಿಕಲಿಯಲ್ಲಿ ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, 2ನೇ ತರಗತಿ ಸಂಬಂಧಪಟ್ಟಂತಹ ವಿಷಯ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ ಇದು. 30 ಅಂಕದ ಪ್ರಶ್ನೆ ಪತ್ರಿಕೆ. ಪದಗಳ ಅರ್ಥವನ್ನು ಬರೆಯುವಂಥದ್ದು. ಕಂದ ಅಂದರೆ ಮಗು, ಭಾನು ಅಂದರೆ ಆಕಾಶ, ಕಮಾನು ಅಂದರೆ ಬಾಗು, ಓಕಳಿ ಅಂದರೆ ಬಣ್ಣ, ಅರಸ ಅಂದರೆ ರಾಜ. ನೆಕ್ಸ್ಟ್ ಬಂದರೆ ಈ ಒಂದು ಚಿತ್ರವನ್ನು ಗಮನಿಸಿ ಎರಡು ವಾಕ್ಯಗಳನ್ನು ಬರೆಯಿರಿ ಅಂತಿರುವಂಥದ್ದು. ಅಡುಗೆ ಮಾಡ್ತಿರೋದು ಇಲ್ಲಿ ನೋಡ್ತಿರ್ಬೋದು ನೀವು, ಅಡುಗೆ ಮಾಡುತ್ತಿರ್ಬೋದು. ಹೆಣ್ಣು ಮಕ್ಕಳು ತರಕಾರಿ ಹೆಚ್ಚುತ್ತಿರುವುದು, ಇಲ್ಲಿ ತರಕಾರಿಯನ್ನು ಹೆಚ್ಚುತ್ತಿರುವಂಥದ್ದು. ಇಲ್ಲಿ ಮಕ್ಕಳು ಮರಳಿನಲ್ಲಿ ಆಟವಾಡ್ತಿರುವುದು ಇಲ್ಲಿ ನೋಡ್ತಿರ್ಬೋದು, ಆಟ ಆಡ್ತಿದ್ದಾರೆ. ಹಡಗು ನಿಂತಿರುವುದು ಇಲ್ಲಿ ನಿಂತಿದೆ ನೋಡ್ರಿ, ಹಡಗು ನಿಂತಿರುವಂಥದ್ದು. ಹಡಗು, ಬೋಟು ಏನಾದ್ರೂ ಈ ಹಡಗು ತಪ್ಪಾಗಿದೆ, ಈ ವಾಹನ ನೀವು ಬಳಸಬೇಕು. ನೆಕ್ಸ್ಟ್ ಬಂದರೆ ಮಳೆ ಸುರಿಯಿತು, ಭೂಮಿ ತಂಪಾಯಿತು, ಹೊಳೆ ಹರಿಯಿತು, ಬೆಳೆ ಬೆಳೆಯಿತು ಅಂದರೆ ಈ ಒಂದು ಓದಿಕೊಂಡು ಕಿರುಪದ್ಯವನ್ನು ರಚಿಸಿ ಅಂತಿರುವಂಥದ್ದು. ವಾಕ್ಯಗಳನ್ನು ಸರಿಪಡಿಸಿ ಬರಿ. ಸೋಪದ ಮೇಲಿಂದ ದಿಂಬುಗಳು ಬಿದ್ದವು, ಮನೆಯಲ್ಲಿರುವ ಇಲಿಗಳನ್ನು ಅಜ್ಜಿ ನೋಡಿದಳು. ನೆಕ್ಸ್ಟ್ ಬಂದರೆ ಇದಕ್ಕೆ ಲೇಖನ ಚಿಹ್ನೆ ಹಾಕು. ಅಯ್ಯೋ ಅನ್ನೋದಕ್ಕೆ ನಾವು ಭಾವಾರ್ಥಕ ಚಿಹ್ನೆಯನ್ನು ಹಾಕಬೇಕು. ಅಲ್ಲಿ ಬದುಕಿರೋದೇ ಕಷ್ಟ ಅನ್ನಿಸ್ತಿದೆ ಅಂತಕ್ಕಂಥದ್ದಕ್ಕೆ ಅಲ್ಪವಿರಾಮ ಚಿಹ್ನೆಯನ್ನು ಹಾಕಬೇಕು. ಹಾಯ್ ಅಂತಿದೆಯಲ್ಲ, ಇಲ್ಲಿಗೆ ನಾವು ಇದನ್ನ ಹಾಕಬೇಕು. ಹೇಗಿದೆಯಾ, ಏನು ಸಮಾಚಾರ, ಇಲ್ಲಿಗೆ ಕ್ವಶನ್ ಮಾರ್ಕನ್ನು ಹಾಕುವಂಥದ್ದು. ನೆಕ್ಸ್ಟು ನಿನ್ನ ತರಗತಿಯಲ್ಲಿ ಯಾವ್ಯಾವ ಪುಸ್ತಕಗಳನ್ನು ಓದ್ತಿದೀಯಾ? ಗಣಿತ ಓದ್ತಾಯಿದ್ದೀವಿ, ಪರಿಸರ ಅಧ್ಯಯನ ಓದ್ತಾಯಿದ್ದೀವಿ, ಇಂಗ್ಲೀಷ್ ಓದ್ತಾಯಿದ್ದೀವಿ, ಕನ್ನಡ ಓದ್ತಾಯಿದ್ದೀವಿ ಅನ್ನೋದು. ನಿನ್ನ ಇಬ್ಬರ ಸ್ನೇಹಿತರ ಹೆಸರನ್ನು ಬರೆಯಿರಿ ಅಂತಂದರೆ ಶಶಾಂಕನ್ನು ಬರಿಬೋದು, ಅಥವಾ ನಿಮಗೆ ಗೊತ್ತಿರುವಂತಹ ಕವನ ಬರಿಬೋದು. ನಿಮಗೆ ಯಾವ ಫ್ರೆಂಡ್ಸ್ ಇದ್ದಾರೆ, ರಮೇಶ ಬರಿಬೋದು, ನಿಮ್ಮ ಫ್ರೆಂಡ್ಸನ್ನು ಬರಿಬೋದು. ನಿಮ್ಮ ಶಾಲೆಯಲ್ಲಿ ಹೇಳಿರುವಂಥ ಒಂದು ಶಿಶುಗೀತೆ ಅಂದರೆ ಬಾಬಾ ಗಿಳಿಯೇ ಮುದ್ದು ಗಿಳಿಯೇ ಕಾಳನ್ನು ಹಾಕುವೆನು ನೀರನ್ನು ಕೊಡುವೆನು ಬಾಬಾ ಗಿಳಿಯೇ ಅನ್ನೋದನ್ನು ನೀವು ಹಾಕ್ಬೋದು. ಇಲ್ಲಿ ಬಾಬಾ ಗಿಳಿಯೇ ಕಾಳನ್ನು ಕೊಡುವೆನು ಅನ್ನೋದನ್ನು ನೀವಿಲ್ಲಿ ಹಾಕ್ಬೋದು. ನೆಕ್ಸ್ಟ್ ಬಂದರೆ ನಿನಗೆ ಗೊತ್ತಿರುವಂಥ ಕಥೆ ಹೆಸರು ಅತಿ ಆಸೆ ಗತಿಗೇಡು, ಅದರಲ್ಲಿ ಬರುವಂಥ ಎರಡು ಪಾತ್ರ ಕಾಗೆ ಮತ್ತು ನರಿ. ನೆಕ್ಸ್ಟು ಅವನು ತುಂಬ ಒಳ್ಳೆಯ ಹುಡುಗ, ಅವನ ಮಾತಿಗೆ ಎಲ್ಲರೂ ಒಪ್ಪಿದರು, ಅವನ ಮಾತಿಗೆ ಎಲ್ಲರೂ ಒಪ್ಪಿದರು, ಅವನಿಗೆ ಪ್ರಶ್ನೆ ಕೇಳಿದರು, ಅವನನ್ನು ಗೆಳೆಯರು ಕರೆತಂದರು, ಅವನಿಂದ ಬೆಕ್ಕು ದೂರವಾಯಿತು. ಹೀಗೆ ನೀವು ವಾಕ್ಯವನ್ನು ಸರಿಪಡಿಸಿ ಇಲ್ಲಿ ಕೆಳಗಡೆ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಇದಕ್ಕೆ ಸಂಬಂಧಪಟ್ಟಂತಹ ಮೌಖಿಕ ಪ್ರಶ್ನೆಗಳನ್ನು ನೀವು ನೋಡ್ಕೊಂಡು ಇಲ್ಲಿ ಈಗಾಗಲೇ ಹೇಳ್ದಂಗೆ ಇದು ಪ್ರಶ್ನೆಗಳ ಸಂಖ್ಯೆ ಇರ್ತೈತೆ. ಇಲ್ಲಿ ಆ ಪ್ರಶ್ನೆಗೆ ಸಂಬಂಧ ಒಂದನೇ ಪ್ರಶ್ನೆಗೆ 3 ಅಂಕ ಇದ್ದಾವೆ. ಇಲ್ಲಿ ವಿದ್ಯಾರ್ಥಿ ಹೆಸರನ್ನ ಬರಿತೀವಿ. ಇಲ್ಲಿ ಕ್ರಮ ಸಂಖ್ಯೆಯನ್ನು ಹಾಕೊಂಡು 20ಕ್ಕೆ ಅವನೆಷ್ಟು ಅಂಕಗಳನ್ನು ತೆಗೆದಾನೆ ಅಂತ ನಮೂದು ಮಾಡ್ಕೊಂತ ಹೋಗುವಂಥದ್ದು. ಇದು ಮೌಖಿಕಕ್ಕೆ ಸಂಬಂಧಪಟ್ಟಂತಹ ಪಟ್ಟಿ.
ನೆಕ್ಸ್ಟ್ ಬಂದರೆ ಇದು 1ನೇ ತರಗತಿಗೆ ಸಂಬಂಧಪಟ್ಟಂತೆ 30 ಅಂಕಕ್ಕೆ ಇರುವಂಥದ್ದು. ಇದು ಕೂಡ ಕನ್ನಡ ಪತ್ರಿಕೆ 2ನೇ ಸಂಕಲನಾತ್ಮಕ ಪರೀಕ್ಷೆ. ಇಲ್ಲಿ ಕಾಗುಣಿತವನ್ನು ಹಾಕುವಂಥದ್ದು. ಇಲ್ಲಿ ಕಾ ಕಾಗುಣಿತ, ಜಾದ ಕಾಗುಣಿತ, ಥಾ ಕಾಗುಣಿತ, ಮಾ ಕಾಗುಣಿತ, ರಾ ಕಾಗುಣಿತವನ್ನು ಇಲ್ಲಿ ಬರ್ಕಂತ ಕಂಪ್ಲೀಟ್ ಮಾಡುವಂಥದ್ದು. ನೆಕ್ಸ್ಟ್ ಬಂದರೆ ಈ ಚಿತ್ರವನ್ನು ಗಮನಿಸಿ ಬರೆಯುವಂಥದ್ದು. ಇದು ಹಸು ಅಂತ ಬರೆಯುವಂಥದ್ದು, ಇದು ಕುದುರೆ, ಕುದುರೆ, ಇದು ಆನೆ, ಇದು ಹಿಲಿ, ಇದು ಬೆಕ್ಕು ಅಲ್ಲ ನಾಯಿ ಅಂತ ಬರೆಯುವಂಥದ್ದು. ನಾಯಿ, ನಾಲ್ಕು ತಿರುಗನ್ನ ಈ ನಾಯಿ ಅಂತ ಬರೆಯುವಂಥದ್ದು. ಧ್ವನಿಗಳನ್ನು ಪ್ರಾಸ ಧ್ವನಿಗಳನ್ನು ಹೊಂದಿಸಿ ಅಂತ. ಸಜ್ಜನ ಮಜ್ಜನ, ನಚ್ಚು ಹಚ್ಚು, ಹದ್ದು ಗುದ್ದು, ಮೇವು ಕಾವು, ಗೂಡು ನಾಡು. ನೆಕ್ಸ್ಟ್ ಬಂದರೆ ಇಲ್ಲಿರುವಂಥ ಪದಗಳನ್ನು ಹಾಕುವಂಥದ್ದು. ಇದು ಬಯಲು, ಇದು ಬೆಳಕು, ಇದು ಉಡುಗೊರೆ, ಇದು ಹೋಳಿಗೆ ಹಾಕುವಂಥದ್ದು. ಇದಕ್ಕೆ ಕೈ ಕಾಲು. ಮಾದರಿ ಇರುವಂಥ ಒತ್ತಕ್ಷರಗಳನ್ನು ಬರೆಯುವುದು. ಅಜ್ಜ, ಅವ್ವ, ವಾಕೆ ವಾವತ್ತಾಕೋದು, ಕಾಕೆ ಕಾವತ್ತಾಕೋದು, ಗಾಕೆ ಗಾವತ್ತಾಕೋದು, ಟಾಕೆ ಟಾವತ್ತಾಕೋದು, ದಾಕೆ ದಾವತ್ತನ್ನು ಹಾಕುವಂಥದ್ದು. ನೆಕ್ಸ್ಟ್ ಬಂದರೆ ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಕೇಳಿ ನಾವೇನು ಮಾಡಬೇಕು, ಇಲ್ಲಿ ಕೆಳಗಡೆ ಇರುವಂತಹ ಪ್ರಶ್ನೆಗಳ ಸಂಖ್ಯೆ ಮತ್ತು ಅದಕ್ಕೆ ಅಂಕಗಳಿರುವಂಥದ್ದನ್ನು ಇಲ್ಲಿ ನಮೂದು ಮಾಡಿ ಬರೆಯುವಂಥದ್ದು. ಮಕ್ಕಳ ಹೆಸರನ್ನು ಹಾಕೊಂಡು ನಮೂದು ಮಾಡಿ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ನಾವು 3ನೇ ತರಗತಿಗೆ ಬರ್ತೀವಿ. ಇದು 30 ಅಂಕಕ್ಕೆ 2ನೇ ಸಂಕಲನ ಪರೀಕ್ಷೆ ಕನ್ನಡ. ಇಲ್ಲಿ ಹೊಂದಿಸಿ ಬರೀರಿ ಅಂತ ಇದೆ. ಪುತ್ರಿ ಅಂದರೆ ಮಗಳು, ಮಹೌತ ಅಂದರೆ ಆನೆ ಪಳಗಿಸುವವನು, ಹೂವಡಗಿತ್ತಿ ಅಂದರೆ ಹೂವನ್ನು ಮಾರುವವಳು, ಕಂಪು ಅಂದರೆ ಸುವಾಸನೆ, ಆಜ್ಞೆ ಅಂದರೆ ಆದೇಶ, ರಂಧ್ರ ಅಂದರೆ ಗುಂಡಿ. ಇವುಗಳನ್ನು ಹಾಕುವಂಥದ್ದು. ಪದ್ಯಭಾಗ, ಹೂವನ್ನು ಮಾರುತ್ತಾ ಪದ್ಯಭಾಗನ ನೀವು ಕಂಪ್ಲೀಟ್ ಮಾಡಿರಿ. ಮರಗೆಲಸ ಮಾಡುವವನು ಬಡಗಿ ಅಂತ ಕರಿತೀವಿ ನಾವು, ಅಥವಾ ಆಚಾರಿ ಅಂತ ಕರೀತಾರೆ. ಮಣ್ಣಿನ ಮಡಿಕೆಯವನು ಕಂಬಾರ, ಇದಕ್ಕೆ ಕಂಬಾರ ಅಂತ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಕಬ್ಬಿಣ ವಸ್ತುಗಳನ್ನು ತಯಾರಿಸುವವನು ಮಡಿಕೆಯನ್ನು ಮಾಡುವವನು ಕುಂಬಾರ. ಸಾರಿ, ಇದಕ್ಕೆ ಮಡಿಕೆಯನ್ನು ಮಾಡುವವನು ಕುಂಬಾರ, ಕುಂಬಾರ. ಕಬ್ಬಿಣದ ವಸ್ತುಗಳನ್ನು ಮಾಡುವವನು ಕಮ್ಮಾರ, ಕಮ್ಮಾರ. ವಸ್ತುಗಳ ಮಾರಾಟ ಮಾಡುವವನು ವ್ಯಾಪಾರಿ, ವ್ಯಾಪಾರಿ ಅಂತ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಇವಕ್ಕೆ ಲೇಖನ ಚಿಹ್ನೆಯನ್ನು ಹಾಕುವಂಥದ್ದು. ಆಗ ಅಂತ ಇದೆಯಲ್ಲ, ಅಲ್ಲಿಗೆ ಇದನ್ನ ಹಾಕು. ಕುದುರೆ ಇಲ್ಲಿಗೆ ಇದನ್ನ ಹಾಕಿ. ಒಂದು ಉಪಾಯ ಹೂಡಿತು, ಇಲ್ಲಿಗೆ ಚುಕ್ಕಿಯನ್ನು ಇಡುವಂಥದ್ದು, ಅಲ್ಪವಿರಾಮವನ್ನು ಹಾಕುವಂಥದ್ದು. ತೋಳಣ್ಣ ತೋಳಣ್ಣ ಅಂತಿದೆಯಲ್ಲ, ಇಲ್ಲಿಗೆ ಅಲ್ಪವಿರಾಮ. ನೀನು ನನ್ನನ್ನು ತಿನ್ನಬೇಕೇ, ಇಲ್ಲಿ ಕ್ವಶನ್ ಮಾರ್ಕ್ ಹಾಕುವಂಥದ್ದು. ಆದರೆ ನನ್ನ ಹಿಂಗಾಲಿಗೆ ಮುಳ್ಳು ಚುಚ್ಚಿಕೊಂಡಿದೆ, ಅದನ್ನು ನಿನ್ನ ಬಾಯಿಗೆ ಚುಚ್ಚಬಹುದು, ಮುಳ್ಳನ್ನು ತೆಗೆದು ನಂತರ ನನ್ನನ್ನು ತಿನ್ನು ಎಂದು ಹೇಳಿತು ಅಂತಕ್ಕಂಥದ್ದಕ್ಕೆ ಹಾಕೋದು. ಕುದುರೆ ಕಾಲು, ಇದನ್ನು ನೀವು ಪ್ರಾಸವನ್ನು ಹಾಕ್ಬೋದು, ಅದೇನಂತ ದೊಡ್ಡದಿಲ್ಲ. ಶಾಲೆಯಲ್ಲಿ ಓದುವಂತಹ ಯಾವ್ದಾದ್ರು ದಿನಪತ್ರಿಕೆಯನ್ನು ನೀವು ಪ್ರಜಾವಾಣಿ ಅಂತ ಬರಿಬೋದು, ಪ್ರಜಾವಾಣಿ ಅಥವಾ ಕನ್ನಡಪ್ರಭ. ವ್ಯಾಪಾರಿಯು ಸಾಕಿದ್ದ ಆನೆಯ ಹೆಸರೇನು, ಅದು ನಿಮ್ಮ ಪಾಠದಲ್ಲಿದೆ, ಅದನ್ನು ನೋಡಿ ಬರೀಬೇಕು. ಬರಗಾಲ ಎಂದರೇನು? ಮಳೆ ಬರದಿರುವುದನ್ನೇ ನಾವು ಸಮಯದ ಸಮಯಕ್ಕೆ, ಬೆಳೆ ಬರುವ ಸಮಯಕ್ಕೆ ಮಳೆ ಬರುವುದೇ ಇರುವುದನ್ನು ನಾವು ಬರಗಾಲ ಎಂದು ಕರೆಯುತ್ತೇವೆ. ಹಸಿರು ಬಣ್ಣ, ಸ್ವಲ್ಪ ಖಾರ, ಸುಣ್ಣವಿದ್ದರೆ ಕೆಂಪಿತಾರ, ಅಡಿಕೆ ಜೊತೆಗೆ ಮೆಲ್ಲಬಾರ, ನಾನು ಯಾರು ಅಂದರೆ ಎಲೆ, ಎಲೆ ಅಂತ ಬರಿಬೇಕು. ದೊಡ್ಡ ದೇಹ ಮೋಟು ಬಾಲ, ಕಣ್ಣು ಸಣ್ಣ ಸಂಘಜೀವಿ, ನಾನು ಆನೆ. ನೆಕ್ಸ್ಟ್ ಇವುಗಳನ್ನು ಕೂಡಿಸಿ ಬರಿ. ಮನೆಯಲ್ಲಿ, ಮನೆ ಎಲ್ಲಿ, ಮನೆ ಎಲ್ಲಿ ಅಂತ ಬರೆದು ಮುಗಿದೋಯ್ತು. ನೆಕ್ಸ್ಟು ನುಡಿಯೊಂದು, ನುಡಿಯೊಂದು ಅಂತ ಬರೆಯುವಂಥದ್ದು. ನೆಕ್ಸ್ಟ್ ಇವುಗಳಿಗೆ ನಾಮಪದವನ್ನು ಗುರುತಿಸಿ ವೃತ್ತವನ್ನು ಹಾಕಿ ಅಂತಿದೆ. ನಾಮಪದ ಅಂತಂದರೆ ನಾವು ಇಟ್ಟಂಥ ಹೆಸರುಗಳು ಯಾವುವು ನಾಮಪದಗಳು, ಇವುಗಳನ್ನ ನೋಡಿ ನೀವು ಟಿಕ್ಕನ್ನು ಹಾಕ್ರಿ. ನೆಕ್ಸ್ಟ್ ಬಂದರೆ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಮೌಖಿಕ ಪ್ರಶ್ನೆಗಳು ಇವು ಎಷ್ಟಕ್ಕೆ ಇರುವಂಥದ್ದು? 20 ಅಂಕಗಳಿಗೆ ಇರುವಂಥದ್ದು ಮೌಖಿಕ ಪ್ರಶ್ನೆಗಳು. ಇವುಗಳನ್ನು ನೋಡಿ ವಿದ್ಯಾರ್ಥಿ ಹೆಸರನ್ನು ಹಾಕ್ಕೊಂಡು ನೀವು ಇದನ್ನು ಏನು ಮಾಡ್ಬೋದು, ಇಲ್ಲಿ ಪ್ರಶ್ನೆಗಳ ಇದೆ, ಇದಕ್ಕೆ ಅಂಕಗಳನ್ನು ನೀವು ಮಗು ಎಷ್ಟು ಉತ್ತರವನ್ನು ಕೊಡ್ತಾನೆ ಈ ಪ್ರಶ್ನೆಗಳ ವಾರ ನೋಡ್ಕೊಂಡು ನೀವು ಉತ್ತರವನ್ನು ತುಂಬುವಂಥದ್ದು. ಇಷ್ಟನ್ನು ಮಾಡಿದರೆ ನಮಗೆ SA2 Kannada ನಲಿ ಕಲಿ ಮುಗಿತೈತೆ ಅಂತ ಹೇಳ್ತಾ thank you for watching video.